ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನುಲಿಯ ಚಂದಯ್ಯ ಬರೆದಂತಹ ವಚನಗಳ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ನುಲಿಯ ಚಂದಯ್ಯ ಈತ ಬಸವಣ್ಣನ ಸಮಕಾಲೀನನಾಗಿದ್ದವನು. ಈತ ಹುಟ್ಟಿದ್ದು ಬಿಜಾಪುರ ಜಿಲ್ಲೆಯ ಶಿವಣಗಿ ಅನ್ನುವಂತಹ ಗ್ರಾಮದಲ್ಲಿ. ಕಾಲ ಸುಮಾರು ಸಾವಿರದ ನೂರ ಅರವತ್ತು. ಮುಂದೆ ಈತ ಕಲ್ಯಾಣಕ್ಕೆ ಬಂದು ಕಾಯಕ ಮತ್ತು ದಾಸೋಹಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇಷ್ಟಲಿಂಗದಲ್ಲಿ ಆತ್ಮೋನ್ನತಿಯನ್ನು ಕಂಡುಕೊಂಡಂತಹ ಮಹಾನುಭಾವ. ಮೆದೆ ಹುಲ್ಲಿನ ಹಗ್ಗ ಹೊಸೆಯುವ ಕಾಯಕ, ಅಂದರೆ ಮೆದೆ ಹುಲ್ಲಿನಿಂದ ಹಗ್ಗವನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಂತಹ ನುಲಿಯ ಚಂದಯ್ಯ ಅದನ್ನು ಮಾರಿ ಬಂದಂತಹ ಆದಾಯದಿಂದ ಗುರುಲಿಂಗ ಜಂಗಮ ಸೇವೆಯನ್ನು ಮಾಡ್ತಾ ಇದ್ದಂತಹ ಈ ಚಂದಯ್ಯ ಗುರುಲಿಂಗಕ್ಕಿಂತ ಜಂಗಮ ಶ್ರೇಷ್ಠ ಅಂತ ನಂಬಿದವನು. ಜೀವನ ಶ್ರದ್ಧೆ, ಕಾಯಕ ನಿಷ್ಠೆ, ಗುರುಲಿಂಗ ಜಂಗಮ, ದಾಸೋಹ ತತ್ವ ಈ ಮೊದಲಾದ ವಿಚಾರಗಳು ಈತನ ವಚನಗಳಲ್ಲಿ ಕಂಡುಬರುವಂಥದ್ದು ನಾವು ಕಾಣಬಹುದು. ಅಲಕ್ಷಿತ ವಚನಕಾರನಾದ ಈತನ ವಚನಗಳ ಸಂಖ್ಯೆ ಉಪಲಬ್ಧವಾಗಿರುವುದು ಕೇವಲ ನಲವತ್ತ ಎಂಟು ಮಾತ್ರ. ಇಲ್ಲಿರುವ ಈತನ ವಚನಗಳನ್ನು ಸಮಗ್ರ ವಚನ ಸಂಪುಟದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈಗ ನಾವು ನೇರವಾಗಿ ವಚನ ಭಾಗಕ್ಕೆ ಹೋಗೋಣ. ಅಲ್ಲಿ ಹೇಳ್ತಾರೆ, ಆವಾವ ಕಾಯಕದಲ್ಲಿ ಬಂದರೂ ಭಾವಶುದ್ಧವಾಗಿ ಗುರುಲಿಂಗ ಜಂಗಮಕ್ಕೆ ಮಾಡುವುದೇ ಶಿವಪೂಜೆ. ಮಾಡುವ ಮಾಟವಿಲ್ಲದೆ ಮಾತಿಂಗೆ ಮಾತಾಡುವುದು ಅದೇ ಥರ ಪೂಜೆ. ಅದು ಚಂದೇಶ್ವರ ಲಿಂಗಕ್ಕೆ ಒಪ್ಪವಲ್ಲ ಮಡಿವಾಳಯ್ಯ. ಆವಾವ ಕಾಯಕದಲ್ಲಿ, ಯಾವ ಯಾವ ಕಾಯಕದಲ್ಲಿ, ಕಾಯಕ ಅಂದರೆ ಕೆಲಸ, ಯಾವ ಕೆಲಸವನ್ನು ಮಾಡಿದರೂ ಕೂಡ, ಯಾವುದೇ ಕೆಲಸವನ್ನು ನಾವು ಮಾಡುತ್ತಿದ್ದರೂ ಕೂಡ, ಯಾವ ಯಾವ ಕಾಯಕದಲ್ಲಿ ಬಂದರೂ, ಯಾವ ಯಾವ ಕಾಯಕವನ್ನು ನಾವು ಮಾಡಿದರೂ ಭಾವಶುದ್ಧವಾಗಿ ಗುರುಲಿಂಗ ಜಂಗಮಕ್ಕೆ ಮಾಡುವುದೇ ಶಿವಪೂಜೆ. ಅಂದರೆ ಪರಿಶುದ್ಧವಾದಂತಹ ಮನಸ್ಸಿನಿಂದ ನಾವು ಪೂಜೆಯನ್ನು ಮಾಡಬೇಕು. ಇಂತಹ ಕಾಯಕವನ್ನು ಮಾಡುವವರು ಇಂತಹ ಪೂಜೆಯನ್ನು ಮಾಡಬಾರದು ಅನ್ನುವಂಥದ್ದಲ್ಲ. ಕಾಯಕ ಅನ್ನುವಂಥದ್ದು ಅಂದಿನ ಬಸವಣ್ಣನವರ ಆ ಬಸವ ಯುಗದಲ್ಲಿ ಕಾಯಕ ತತ್ವ ಅನ್ನುವಂಥದ್ದನ್ನು ನೀವು ಕೇಳಿರ್ಬೋದು. ಅಂದರೆ ಅಲ್ಲಿ ಜಾತಿ ಸಮಾನತೆ ಅನ್ನುವಂಥದ್ದು ಬರ್ತದೆ. ಕಾಯಕ ಸಮಾನತೆ, ಇಂತೆಂಥ ಜಾತಿಯವರು ಇಂತೆಂಥ ಕಾಯಕವನ್ನು ಮಾಡಬೇಕು ಅಂತ ಅಂದು ಇತ್ತು. ಆದರೆ ಎಲ್ಲರಿಗೂ ಕೂಡ ಸಮಾನತೆ ತಂದುಕೊಡುವಂತಹ ನಿಟ್ಟಿನಲ್ಲಿ ಬಸವಣ್ಣ ಹೇಳ್ತಾರೆ, ಯಾರು ಯಾವ ಕಾಯಕವನ್ನು ಮಾಡಿದರೂ ಕೂಡ ಆ ಕಾಯಕ ಶ್ರೇಷ್ಠವಾಗಿರ್ತದೆ. ಯಾವ ಕಾಯಕವನ್ನು ಮಾಡಿದರೂ ಕೂಡ ನಿಮ್ಮ ಒಳಗೆ ಇರುವಂತಹ ಭಕ್ತಿ ಇದೆ ಅಲ್ಲ, ಆ ಭಕ್ತಿ ಶ್ರೇಷ್ಠವಾಗಿರಬೇಕು, ಅದು ಪರಿಶುದ್ಧವಾಗಿರಬೇಕು. ಆ ರೀತಿಯಲ್ಲಿ ಮಾಡಿದರೆ ಭಾವ ಪರಿಶುದ್ಧವಾಗಿ, ಪರಿಶುದ್ಧವಾದಂತಹ ಕಲ್ಮಶವಿಲ್ಲದ ಹೃದಯದಿಂದ ಮನಸ್ಸಿನಿಂದ ಮಾಡಿದಂತಹ ಗುರುಪೂಜೆ ಇರ್ಬೋದು, ಲಿಂಗ ಪೂಜೆ ಇರ್ಬೋದು, ಜಂಗಮ ಪೂಜೆ ಇರ್ಬೋದು, ಅದೇ ಶಿವಪೂಜೆ.
ಮಾಡುವ ಮಾಟವಿಲ್ಲದೆ ಮಾತಿಂಗೆ ಮಾತಾಡುವುದು ಅದೇ ಥರ ಪೂಜೆ. ಅಂದರೆ ಈ ಶಿವಪೂಜೆಯನ್ನು ಮಾಡುವಂತಹ ಮಾಟವಿಲ್ಲದೆ, ಅಂದರೆ ಭಾವಶುದ್ಧವಾಗಿ ಮಾಡುವ ಮನಸ್ಸಿಲ್ಲದೆ ಕೇವಲ ಮಾತಿಗೆ ಮಾಡುವುದು ಅದೇ ಥರ ಪೂಜೆ, ಅದು ಪೂಜೆ ಅನಿಸಿಕೊಳ್ಳುವುದಿಲ್ಲ. ಮಡಿವಾಳಯ್ಯ, ಅದು ಚಂದೇಶ್ವರ ಲಿಂಗಕ್ಕೆ ಒಪ್ಪಿತವಲ್ಲ, ಅದು ಶಿವನಿಗೆ ಒಪ್ಪಿತವಲ್ಲ, ಅದು ಶೋಭೆಯ ಎನಿಸುವುದಿಲ್ಲ, ಅದನ್ನು ಶಿವ ಅದನ್ನು ಶಿವ ಒಪ್ಪುವುದಿಲ್ಲ ಎನ್ನುವಂಥದ್ದನ್ನೇ ಇಲ್ಲಿ ಈ ಒಂದು ವಚನ ಭಾಗದಲ್ಲಿ ನುಲಿಯ ಚಂದಯ್ಯ ಹೇಳ್ತಾರೆ. ಭಾಗ ನೋಡಿ. ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದರೂ ಕಾಯಕದಿಂದಲೇ ಲಿಂಗದ ಶಿಲೆಯ ಕುರುಹು ಹರಿವುದು, ಜಂಗಮವಾದರೂ ಕಾಯಕದಿಂದಲೇ ವೇಷದ ಪಾಶ ಹರಿವುದು. ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದರೂ ಚರಸೇವೆಯ ಮಾಡಬೇಕು, ಜಂಗಮವಾದರೂ ಚರಸೇವೆಯ ಮಾಡಬೇಕು. ಇದು ಚಂದೇಶ್ವರ ಲಿಂಗದ ಅರಿವು. ಇಲ್ಲಿ ಗುರುವಾದರೂ ಕಾಯಕದಿಂದಲೇ ಜೀವನ್ಮುಕ್ತಿ ಅಂದರೆ ಗುರುವಾದರೂ ಕೂಡ, ಆತ ಎಂಥದೇ ಶ್ರೇಷ್ಠವಾದಂತಹ ಗುರುವಾದರೂ ಕೂಡ ಉದಾಸೀನದಿಂದ ಅಥವಾ ಹಾಗೆ ಆಲಸಿಯಾಗಿ ಇರುವಂಥದ್ದು ಆತನಿಗೆ ಶೋಭೆಯಲ್ಲ. ಅವನು ಕಾಯಕದಿಂದ ಅವನು ಮಾಡುವಂತಹ ಕಾಯಕ ಇದೆಯಲ್ಲ, ಆ ಕರ್ತವ್ಯ ಇದೆಯಲ್ಲ, ಕೆಲಸ ಇದೆಯಲ್ಲ, ಅದರ ಮುಖಾಂತರವೇ ಆತನ ಜೀವನ ಮುಕ್ತಿಯಾಗಬೇಕು. ಜೀವನ ಮುಕ್ತಿಯಾಗಬೇಕಂದ್ರೆ ಕಾಯಕವನ್ನು ಮಾಡ್ತಾ ಇರಬೇಕು. ಲಿಂಗವಾದರೂ ಕೂಡ ಕಾಯಕದಿಂದಲೇ ಆ ಲಿಂಗದ ಶಿಲೆಯ ಕುರುಹನ್ನು, ಕುರುಹು ಅಂದರೆ ಗುರುತು, ಆ ಗುರುತನ್ನು ಹರಿಯಬೇಕು. ಅಂದರೆ ಲಿಂಗವಾದರೂ ಕೂಡ ಅಲ್ಲಿ ಒಂದು ಕಾಯಕ ಅನ್ನುವಂಥದ್ದಿರಬೇಕು. ಹಾಗೆ ಜಂಗಮವಾದರೂ ಕೂಡ ಕಾಯಕದಿಂದಲೇ ವೇಷದ ಪಾಠವನ್ನು, ಆ ವೇಷದ ಆ ಪಾಶವನ್ನು, ಆ ಒಂದು ಏನು ಪಾಶ ಇದೆಯೋ, ಆ ಬಂಧನ ಇದೆಯೋ, ಜಂಗಮನಾದರೂ ಕೂಡ ಅವನು ಜಂಗಮ ಅನ್ನುವಂಥದ್ದು ಏನು ಶಿವಶರಣರ ಒಂದೊಂದು ವಾಕ್ಯಗಳನ್ನು ಅಥವಾ ವಚನಗಳನ್ನು ಹೇಳ್ತಾ ಹೇಳ್ತಾ ಊರಿಂದ ಊರಿಗೆ ಅಲೆದರೂ ಕೂಡ ಆತನದ್ದು ಕೂಡ ಆತನೂ ಕೂಡ ಕಾಯಕವನ್ನು ಮಾಡಬೇಕು. ಅಂದರೆ ಕಾಯಕ ತತ್ವವನ್ನು ಇಲ್ಲಿ ಹೇಳುವಂಥದ್ದು, ಕಾಯಕ ಮತ್ತು ದಾಸೋಹ ತತ್ವ ಅನ್ನುವಂಥದ್ದು. ಅಂದರೆ ಹಿಂದಿನ ಕಾಲದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ವರ್ಣದ ಮುಖಾಂತರ ಕಾಯಕವನ್ನು ಮಾಡ್ತಾಯಿದ್ರು. ನಾಲ್ಕು ಚತುರ್ವರ್ಣಗಳ ಮೂಲಕ ಕಾಯಕ ಇಂಥವ್ರು ಇಂತಹದ್ದು ಮಾಡಬೇಕು, ಬ್ರಾಹ್ಮಣರು ಇಂತಹ ಕಾರ್ಯವನ್ನು ಮಾಡಬೇಕು, ಇಂತಹ ಕ್ಷತ್ರಿಯರು ಇಂತಹ ಕೆಲಸವನ್ನು ಮಾಡಬೇಕು, ವೈಶ್ಯರು ವ್ಯಾಪಾರವನ್ನು ಮಾಡಬೇಕು, ಶೂದ್ರರು ಅವರ ಸೇವೆಯನ್ನು ಮಾಡಬೇಕು, ಇಂಥದ್ದೆಲ್ಲ ಇತ್ತು. ಆದರೆ ಬಸವಣ್ಣನವರ ಯುಗ ಹನ್ನೆರಡನೇ ಶತಮಾನ ಶತಮಾನ ಬಂದಾಗ ಇಲ್ಲಿ ಸಮಾನತೆ ಅನ್ನುವಂಥದ್ದು ಬರ್ತದೆ. ಇಂಥ ಇಂಥವ್ರು ಇಂಥ ಇಂಥ ಯಾರು ಬೇಕಾದರೂ ಯಾವ ಕಾಯಕವನ್ನು ಬೇಕಾದರೂ ಮಾಡಬಹುದು. ಹಾಗೆ ಅದರ ಮೂಲಕವೇ ಶಿವಪೂಜೆಯನ್ನು ಮಾಡಬೇಕು. ಆ ಕಾಯಕ ಯಾವುದಾದ್ರೇನು, ಕಾಯಕ ಎಲ್ರಿಗೂ ಕೂಡ ಒಂದೇ. ಯಾವುದೇ ಒಂದು ವೃತ್ತಿಯನ್ನು ಕೀಳಾಗಿ ನೋಡುವಂಥದ್ದಲ್ಲ, ಅಥವಾ ಪೌರೋಹಿತ ಒಂದು ಕೆಲಸವೇ ಶ್ರೇಷ್ಠವಾದುದು ಅಂತ ನಂಬುವುದಲ್ಲ. ಯಾವ ಕೆಲಸವಾದರೂ ಸರಿ ಭಾವಶುದ್ಧತೆಯಿಂದ ಮಾಡಬೇಕು. ಅದು ಗುರುಲಿಂಗ ಜಂಗಮಕ್ಕಾಗಿ ಆ ಕಾಯಕ ಅರ್ಪಿತವಾದರೆ ಮಾತ್ರ ಅದು ಶಿವಪೂಜೆ. ಇಂತೆಂಥ ವರ್ಣದವರು ಇಂತೆಂಥ ಕೆಲಸವನ್ನು ಮಾಡಬಾರದು ಅಂತ ಹೇಳುವಂಥದ್ದಲ್ಲ, ತರ್ಕ ಮಾಡುವಂಥದ್ದಲ್ಲ. ಆ ತರ್ಕಕ್ಕಾಗಿ ಮಾತನಾಡಿದರೆ ಅಂತಹ ಪೂಜೆ ಶಿವಪೂಜೆಯಾಗುವುದಿಲ್ಲ. ಅದೇ ಥರ ಪೂಜೆ ಅಂತಲೇ ಪ್ರಶ್ನಿಸ್ತಾರೆ. ಹಾಗೆ ಕಾಯಕ ಅನ್ನುವಂಥದ್ದು ಕೂಡ ಒಂದು ಬದುಕಿನ ಮೌಲ್ಯವಾಗಿದೆ, ಬದುಕಿನ ತತ್ವವಾಗಿದೆ. ಸಮಾಜದಲ್ಲಿರುವಂಥ ಪ್ರತಿಯೊಬ್ಬರೂ ಕೂಡ ದುಡಿದೇ ದುಡಿದೇ ಉಣ್ಣಬೇಕು, ಹಾಗೆ ಉಣ್ಣುವುದಲ್ಲ, ದುಡಿದೇ ಬದುಕಬೇಕು. ದುಡಿಮೆ ಇಲ್ಲದಿದ್ದರೆ ಆ ಜಗತ್ತೇ ನಿಷ್ಕ್ರಿಯ, ಅದು ಯಾ ಜಗತ್ತು ಕೆಲಸವಿಲ್ಲದ ಹಾಗೆ ಆಗ್ತದೆ. ಅಂದರೆ ನಾವು ಹುಟ್ಟಿ ಬಂದ ನಂತರ ಒಂದು ಕಾಯಕವನ್ನು ಮಾಡಬೇಕು. ಎಲ್ಲ ಜೀವಿಗಳೂ ಕೂಡ ಕಾಯಕವನ್ನು ಮಾಡಬೇಕು. ಅದು ಗುರು ಅಂತಲ್ಲ, ಗುರು ಕೂತ್ಕೊಂಡು ತಿನ್ನುವುದಲ್ಲ, ಅವನು ಕೂಡ ಕೆಲಸವನ್ನು ಮಾಡಬೇಕು. ಲಿಂಗವೂ ಕೂಡ, ಅದು ಕೂಡ ಯಾರು ಲಿಂಗವನ್ನು ನಂಬಿರ್ತಾರೋ, ಯಾರು ಲಿಂಗ ಪೂಜೆಯನ್ನು ಮಾಡ್ತಾರೋ ಅವರೂ ಕೂಡ ಕಾಯಕವನ್ನು ಮಾಡಬೇಕು. ಅಂದರೆ ಶಿವನಿಗೂ ಕೂಡ ಕಾಯಕ ಅನ್ನೋದು ಬೇಕು. ಲಿಂಗಗರ್ಭಿತ ಶಿವನಿಗೂ ಕೂಡ ಕಾಯಕ ಅನ್ನೋದು ಅತ್ಯವಶ್ಯಕ ಅನ್ನೋದನ್ನೇ ಇಲ್ಲಿ ಚಂದಯ್ಯ ಹೇಳುವಂಥದ್ದು. ದೇವರೂ ಕೂಡ ದುಡಿದು ಉಣ್ಣಬೇಕು. ಕೆಲವೊಮ್ಮೆ ದೇವರ ಅವತಾರ ಅಂತ ಹೇಳುವವರು ಇರ್ತಾರಲ್ಲ, ಅವರು ಕೂತ್ಕೊಂಡಿರ್ತಾರೆ, ನೀವು ಗಮನಿಸಿರ್ಬೋದು. ಇಲ್ಲ, ದೇವರ ಅವತಾರ ಅಥವಾ ದೇವರೇ ನಾನು ಅಂತ ಹೇಳುವವರು ಕೂಡ ದುಡಿದು ಉಣ್ಣಬೇಕು ಅನ್ನುವಂಥದ್ದನ್ನು ಇಲ್ಲಿ ನುಲಿಯ ಚಂದಯ್ಯ ಹೇಳ್ತಾರೆ. ಗುರುಲಿಂಗ ಜಂಗಮರೂ ಕೂಡ ಕೇವಲ ಕಾಯಕ ಮಾಡಿದರಷ್ಟೇ ಸಾಲದು, ಅವರು ಚರಸೇವೆಯನ್ನೂ ಕೂಡ ಮಾಡಬೇಕು, ಉಳಿದವರ ಸೇವೆಯನ್ನೂ ಕೂಡ ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ನುಲಿಯ ಚಂದಯ್ಯ ಹೇಳ್ತಾರೆ. ಮುಂದಿನ ಭಾಗದಲ್ಲಿ ನೋಡಿ, ಬಸವಣ್ಣನವರ ಸಮಕಾಲೀನನಾದಂತಹ ನುಲಿಯ ಚಂದಯ್ಯ ಅವರು ಹೇಳ್ತಾರೆ, ಅದೇ ಕಾಯಕ ತತ್ವವನ್ನು ನಿಷ್ಠೆಯಿಂದ ಮಾಡಬೇಕು ಅನ್ನುವಂಥದ್ದನ್ನು ಈತ ಮುಂದೆ ಹೇಳ್ತಾನೆ. ಚಾಪ ಕಪಿದ ಕಾಯ ಕೂಡಿ ಹಿಡಿದು ಎಸೆಯಬಹುದೇ? ಪೂಜೆಗೆ ಷೋಡಶ ಉಪಚರಿಯಬೇಕು. ಮಾಡವನ್ನ ಬರ ಕಾಯಕ ನಿಂದಿತ್ತು, ಕಾಯಕದೊಳಗೆ ಮೂರರ ಕೂಟ ಚಂದೇಶ್ವರ ಲಿಂಗಕ್ಕೆ ಮಡಿವಾಳಯ್ಯ. ಕಾಯಕ ಅನ್ನುವಂಥದ್ದು ಎಷ್ಟು ಮುಖ್ಯವಾಗಿರ್ತದೋ ಅದೆಲ್ಲವೂ ಕೂಡ ಕಾಯಕ, ಕಾಯಕವೇ ಕೈಲಾಸ. ಕಾಯಕ ಅನ್ನುವಂಥದ್ದು ಬಹು ನಾವು ಮಾಡ್ತಾ ಇರುವಂತಹ ಕೆಲಸ ಬಹಳ ಶ್ರೇಷ್ಠವಾದದ್ದು. ಈ ಜೀವ ಬಂದ ನಂತರ, ಈ ದೇಹವನ್ನು ಪಡೆದು ಬಂದ ನಂತರ ಈ ದೇಹವನ್ನು ದುಡಿಯದೆ ಹಾಗೆ ಉಣ್ಣಬಾರದು. ಈ ದೇಹವನ್ನು ದುಡಿಸಬೇಕು. ಹೊರತಾಗಿ ಹೇಗೂ ನಶ್ವರವಾಗುವಂಥದ್ದೇ ದೇಹ ಹೌದು, ಆದರೆ ನಶ್ವರವಾಗುವಂತಹ ಈ ದೇಹವನ್ನು ಹಾಗೆ ನಶ್ವರವಾಗಲು ಬಿಡಬಾರದು, ಹಾಗೆ ಆ ಕಾಯ ಅಳಿಯಲು ಬಿಡಬಾರದು. ಈ ಕಾಯವನ್ನು ದಂಡಿಸಬೇಕು, ಅಂದರೆ ದುಡಿಸಬೇಕು. ದುಡಿಯದೆ ವ್ಯರ್ಥವಾಗಿ ಸವೆಸಬಾರದು. ದುಡಿಮೆಯ ಮೂಲಕವೇ ದೇವರನ್ನು ಕಾಣಬೇಕು. ಈ ಕಾಯಕವನ್ನು ಬಿಟ್ಟು ಸಮಯ ನುಂಗುವಂತಹ, ಅಲ್ಲಿ ಹೇಳ್ತಾರೆ ನೋಡಿ, ಪೂಜೆಗೆ ಷೋಡಶ ಉಪಚರ್ಯ, ಷೋಡಶ ಅಂದರೆ ಹದಿನಾರು ರೀತಿಯ ಪೂಜೆಯನ್ನು ಮಾಡುವಂಥದ್ದು ಕೆಲವರು ಮಾಡ್ತಾ ಇರ್ತಾರೆ ನೋಡಿ, ಬೇರೆ ಬೇರೆ ರೀತಿಯ ಪೂಜೆಯನ್ನು ಮಾಡ್ತಾರೆ. ಪೂಜೆಗೆ ಷೋಡಶ ಉಪಚರ್ಯ ಬೇಕು. ಮಾಡವನ್ನ ಬರ ಕಾಯಕ ನಿಂದಿತ್ತು, ಕಾಯಕದೊಳಗೆ ಮೂರರ ಕೂಟ ಚಂದೇಶ್ವರ ಲಿಂಗಕ್ಕೆ ಮಡಿವಾಳಯ್ಯ.
ಅಂದರೆ ಇಲ್ಲಿ ಈ ಕಾಯಕವನ್ನು ನುಂಗುವಂತಹ, ಕೇವಲ ಸಮಯವನ್ನು ನುಂಗುವಂತಹ, ಕಾಯಕವನ್ನು ಬಿಟ್ಟು ಕಾಯಕ ಬಿಟ್ಟು ಕೇವಲ ಪೂಜೆಯಲ್ಲಿ ಈ ದೇಹವನ್ನು ಸವಿಸುವಂತಹ ಈ ಪೂಜೆ ಈ ಪೂಜೆಯನ್ನು ಮಾಡಿದರೆ ದೇವರು ಒಪ್ಪುವುದಿಲ್ಲ, ಅದು ವ್ಯರ್ಥ. ಏನೂ ಕೂಡ ಸಾಧನೆ ಮಾಡುವ ಮಾಡಲಾಗುವುದಿಲ್ಲ. ಕಾಯಕದ ಮೂಲಕವೇ ಎಲ್ಲ ಪೂಜೆಗಳು ನೆರವೇರ್ತವೆ ಅಂತ ಯಾವುದು ಈ ಕಾಯಕದ ಮೂಲಕ ಮಾಡಿದಂತಹ ಕೆಲಸಗಳು ಅದು ನೆರವೇರ್ತದೆ ಹೊರತು ಹದಿನಾರು ರೀತಿಯ ಅಂತಹ ಉಪಚಾರದ ಪೂಜೆಗಳು ಅದು ವ್ಯರ್ಥವಾಗಿ ಬಿಡ್ತದೆ. ಶಿವನಿಗೆ ಅದು ಸಲ್ಲುವುದಿಲ್ಲ. ಇಂತಹ ಈ ಷೋಡಶೋಪಚಾರದ ಪೂಜೆಯನ್ನು ಇಲ್ಲಿ ಚಂದಯ್ಯ ನಿರಾಕರಿಸಿ ಬಿಡ್ತಾನೆ, ಇಂಥದ್ದು ವ್ಯರ್ಥ ಅಂತ ಹೇಳ್ತಾನೆ. ಮುಂದಿನ ಭಾಗದಲ್ಲಿ ನೋಡಿ. ಸತ್ಯ ಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತವಿಚ್ಛಂದವಾಗದಿರಬೇಕು. ನೇಮದ ಕೂಲಿಯಂದಿನ ನಿತ್ಯ ನೇಮದಲ್ಲಿ ಸಂದಿಲ್ಲದಿರಬೇಕು. ನೇಮದ ಕೂಲಿಯ ಬಿಟ್ಟು ಹೇಮದಾಸೆಗೆ ಕಾಮಿಸಿ ದ್ರವ್ಯವ ಹಿಡಿದಡೆ ತಾ ಮಾಡುವ ಸೇವೆ ನಷ್ಟವಯ್ಯ. ನಿನ್ನಾಸೆಯ ವೇಷದ ಪಾಶಕ್ಕೆ ನೀನೇ ಹೋಗು, ನನಗೆ ನಮ್ಮ ಜಂಗಮದ ಪ್ರಸಾದದಾಗೆ ಚಂದೇಶ್ವರ ಲಿಂಗಕ್ಕೆ ಪ್ರಾಣವಯ್ಯ. ಸತ್ಯಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಅಂದರೆ ಸತ್ಯಶುದ್ಧ ಕಾಯಕದಿಂದ ಸತ್ಯವಾಗಿಯೋ ಶುದ್ಧವಾಗಿಯೋ ಮಾಡಿದಂತಹ ಒಂದು ಕೆಲಸದಿಂದ ದ್ರವ್ಯ ಬರ್ತದೆ, ಹಣ ಸಂಪಾದನೆ ಆಗ್ತದೆ. ಆದರೆ ಆ ಹಣ ಸಂಪಾದನೆಯಾದಂತಹ ಆ ಹಣ ಅಂದರೆ ಹೆಚ್ಚು ಹೆಚ್ಚು ಹಣ ಸಂಪಾದನೆಯಾದಾಗ ಮನುಷ್ಯರಲ್ಲಿ ಚಿತ್ತ ಚಂಚಲವಾಗಿ ಬಿಡ್ತದೆ. ಅದು ಮಾಡುವ ಇದು ಮಾಡುವ ಅಂತ ದೇವರ ಕೆಲಸವನ್ನು ಬಿಟ್ಟು ಮತ್ತೆ ಲೌಕಿಕದ ಎಡೆಗೆ, ಲೌಕಿಕದ ಆಕರ್ಷಣೆಗೆ ಬಂದು ಬಿಡುವಂಥದ್ದು ಇರ್ತದೆ. ಹಾಗಾಗಿ ಇಲ್ಲಿ ನುಲಿಯ ಚಂದಯ್ಯ ಹೇಳ್ತಾರೆ, ಹೀಗೆ ಸತ್ಯಶುದ್ಧದಿಂದ ಮಾಡಿದಂಥ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತ ಚಂಚಲವಾಗದೆ, ಮನಸ್ಸು ಚಂಚಲವಾಗದೆ ಆ ದ್ರವ್ಯ ಗುರುಲಿಂಗ ಜಂಗಮಕ್ಕೆ ಸಮರ್ಥಿ ಸಮರ್ಪಿತವಾಗಬೇಕು. ಅದನ್ನು ಬಿಟ್ಟು ಕೂಲಿಯಾಗಬಾರದು. ಅಂದರೆ ನೇಮದ ಕೂಲಿಯಂದಿನ ನಿತ್ಯ ನೇಮದಲ್ಲಿ ಸಂದಿಲ್ಲದಿರಬೇಕು. ಕೂಲಿಯ ರೀತಿಯಲ್ಲಿ ಅದು ಬಿಟ್ಟು ಕಾಯಕ ಕೂಲಿಯಾಗಬಾರದು. ಅಂದರೆ ಕೂಲಿಗೆ ಹಿನ್ ಇಂಥಷ್ಟು ಹಣ ಇಂತಿಷ್ಟು ಹಣ ಅಂತ ಇರ್ತದೆ ನೋಡಿ, ಹೆಚ್ಚು ಹೆಚ್ಚು ಮಾಡುವಂಥದ್ದು ಅದಲ್ಲ, ಹಾಗೆ ಇರಬಾರ್ದು. ದ್ರವ್ಯದ ಆಸೆಯಿಂದ ಕೂಡಿರಬಾರದು ಅಂತ ಹೇಳ್ತಾರೆ. ನಿತ್ಯ ನೇಮದಲ್ಲಿ ಸಂದಿಲ್ಲದಿರಬೇಕು. ನೇಮದ ಕೂಲಿಯ ಬಿಟ್ಟು ಹೇಮದ ಆಸೆಗೆ ಕಾಮಿಸಿ, ಹೇಮ ಅಂದರೆ ಚಿನ್ನ, ಚಿನ್ನದ ಆಸೆಗೆ ಕಾಮಿಸಿ ಆಸೆಪಟ್ಟು ದ್ರವ್ಯವ ಹಿಡಿದಡೆ ಅಂದರೆ ದ್ರವ್ಯವನ್ನು ದ್ರವ್ಯವನ್ನು ಈ ಹಣವನ್ನು ಚಿನ್ನದ ಆಸೆಗೆ ಹಣದ ಆಸೆಗೆ ಹೋಗಿ ಈ ಹಣವನ್ನು ಒಟ್ಟು ಮಾಡ್ತಾ ಇದ್ದರೆ ಸಂಗ್ರಹ ಬುದ್ಧಿ ಶುರುವಾಗಿ ಶುರುವಾಗಿ ಬಿಟ್ಟರೆ ಆ ಸೇವೆ ಅನ್ನೋದು ಅದು ನಷ್ಟವಾಗಿ ಬಿಡ್ತದೆ. ದ್ರವ್ಯದ ಆಸೆಯಿಂದ ಯಾವುದು ಪರಿಶುದ್ಧವಾಗಿ ಸತ್ಯ ಶುದ್ಧತೆಯಿಂದ ಕೂಡಿದಂತಹ ಕಾಯಕ ಕಾಯಕ ಮಾಡುವುದನ್ನು ಬಿಟ್ಟು ಕಾಯಕವನ್ನು ಕೂಲಿಯಾದರೆ, ಕಾಯಕವು ಕೂಲಿಯಾದರೆ, ದ್ರವ್ಯದಾಸೆಯಿಂದ ಕೂಡಿದರೆ, ಬಂಗಾರದಾಸೆಯಿಂದ ಕೂಡಿದರೆ ಅದೆಲ್ಲವೂ ಕೂಡ ಆ ಭಕ್ತಿ, ದೇವರಿಗೆ ಮಾಡುವಂಥ ಭಕ್ತಿ ಇದೆಯಲ್ಲ, ಅದೆಲ್ಲ ನಷ್ಟವಾಗಿ ಬಿಡ್ತದೆ. ಹಾಗಾಗಿ ಆಸೆಯ ವೇಷದ ಪಾಶವನ್ನು ಅರಿದು ಭಕ್ತಿಯನ್ನು ಮಾಡಬೇಕು. ಇದನ್ನು ನುಲಿಯ ಚಂದಯ್ಯ ವಿವರಿಸ್ತಾ ಹೋಗ್ತಾರೆ ಈ ಪದ್ಯ ಭಾಗದಲ್ಲಿ. ಮುಂದಕ್ಕೆ ಏನು, ಹೀಗೆ ಯಾವಾಗ ಸತ್ಯಶುದ್ಧತೆಯಿಂದ ಕಾಯಕ ಶುದ್ಧತೆಯಿಂದ ಮಾಡ್ತೇವೋ, ಹಣ ಒಟ್ಟು ಮಾಡದೆ, ಸಂಗ್ರಹ ಬುದ್ಧಿ ಬಾರದೆ, ನಿಜವಾದ ನೇಮದಿಂದ ನಿಜವಾದ ವ್ರತದಿಂದ ಶಿವಪೂಜೆಯನ್ನು ಮಾಡಿದರೆ ಅದು ಪ್ರಸಾದವಾಗುತ್ತದೆ. ಇಲ್ಲದಿದ್ದ ಅಂಥದ್ದು ಮಾತ್ರ ಚಂದೇಶ್ವರ ಲಿಂಗಕ್ಕೆ, ಅಂದರೆ ಶಿವನಿಗೆ ಅದು ಪ್ರಾಣ. ಅದನ್ನು ಬಿಟ್ಟರೆ ನೀವು ಬೇರೆ ಆಸೆಯಿಂದ ಮಾಡಿದರೆ, ಆ ಕಾಯಕವನ್ನು ಬೇರೆ ಆಸೆಗೆ ಅಳವಡಿಸಿಕೊಂಡರೆ, ಬೇರೆ ಆಸೆಯಿಂದ ಬೇರೆ ಬೇರೆ ಆಕರ್ಷಣೆಯಲ್ಲಿ ತೊಡಗಿಸಿಕೊಂಡರೆ ಮಾಡಿದಂಥ ಭಕ್ತಿ ಇದೆಯಲ್ಲ, ಅದೆಲ್ಲವೂ ಕೂಡ ನಷ್ಟವಾಗುತ್ತದೆ. ಮುಂದೆ ಕಂದಿಸಿ ಕುಂದಿಸಿ ಬಂಧಿಸಿ ಕಂಡವರ ಬೇಡಿ ತಂದು ಜಂಗಮಕ್ಕೆ ಮಾಡಿದನೆಂಬ ದಂದುಗ ದೋಗರ ಲಿಂಗಕ್ಕೆ ನೈವೇದ್ಯ ಸಲ್ಲ. ತನು ಕರಗಿ ಮನ ಬಳಲಿ ಬಂದ ಪರದ ಅನುವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮ ಲಿಂಗಕ್ಕೆ ದಾಸೋಹವ ಮಾಡುವುದೇ ಮಾಟ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತ್ತಾದರೂ ಕಾಯಕದಿಂದ ಬಂದುದು ಲಿಂಗಾರ್ಪಿತ. ಚೆನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು. ತ್ರಿಕರಣ ಶುದ್ಧವಾಗಿ ಕಾಯ ವಾಚ ಮನಸ ಮೂರೂ ಕೂಡ ಶುದ್ಧವಾಗಿ ಇರಿಸಿಕೊಂಡು, ಹಾಗೆ ಗುರುಲಿಂಗ ಜಂಗಮ ಸೇವೆ ಅನ್ನುವಂಥ ಈ ತ್ರಿವಿಧ ಆಧ್ಯಾತ್ಮಿಕ ಶಕ್ತಿಯಿಂದ ಮಾತ್ರ ಶರಣರ ಅಥವಾ ವ್ಯಕ್ತಿಗಳ ಒಂದು ವಿಕಾಸ ಸಾಧ್ಯವಾಗ್ತದೆ, ಪ್ರಗತಿ ಸಾಧ್ಯವಾಗ್ತದೆ. ಇಂತಹ ಒಂದು ಜಂಗಮ ದಾಸೋಹವನ್ನು, ಅಂದರೆ ಗುರುಲಿಂಗ ಜಂಗಮ ಅನ್ನುವಂಥ ಈ ತತ್ವವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಂತಹ ಈ ನುಲಿಯ ಚಂದಯ್ಯ, ಅವನು ಭಾವಶುದ್ಧಿ ಇಲ್ಲದ ಭಾವಶುದ್ಧಿ ಇಲ್ಲದೆ ಮಾಡಿದಂತಹ ಆಚರಣೆಯನ್ನು ಆತ ಖಂಡಿಸ್ತಾನೆ, ವಿರೋಧಿಸ್ತಾನೆ. ಈ ಜಂಗಮ ದಾಸೋಹ ಅನ್ನುವುದು ವ್ಯಕ್ತಿಯ ಪರಿಶ್ರಮದಿಂದ ದೊರೆತ ದ್ರವ್ಯದಿಂದ ಸಾಧ್ಯವಾಗಬೇಕು ಹೊರತು ಅದು ಕಪಟತನದಿಂದ, ಮೋಸದಿಂದ ಇನ್ನೊಬ್ಬರ ಗಳಿಕೆಯನ್ನು ಕದ್ದು ತರುವಂಥದ್ದಲ್ಲ. ಅಂತಹ ದ್ರವ್ಯದಿಂದ, ಆ ವಂಚಿಸಿ ತಂದ ದ್ರವ್ಯದಿಂದ ಪ್ರಸಾದ ನೀಡಿದರೆ ಅದು ನೈವೇದ್ಯ ಅನಿಸುವುದಿಲ್ಲ, ಅದು ದಂದುಗದ ಓಗರವಾಗುತ್ತದೆ. ಅಂದರೆ ಖರ್ಚು ಮಾಡಿ ತಂದಂತಹ, ಮೋಸದಿಂದ ಕೊಟ್ಟಂತಹ ಒಂದು ಅನ್ನವಾಗುತ್ತದೆ, ಓಗರವಾಗುತ್ತದೆ. ಅಂತಹ ಅನ್ನವನ್ನು ಅಥವಾ ಅಂತಹ ಒಂದು ಏನು ನೈವೇದ್ಯ ಇದೆ ಅಲ್ಲ, ಆ ನೈವೇದ್ಯವನ್ನು ಆತ ಸ್ವೀಕರಿಸುವುದಿಲ್ಲ, ಶಿವ ಸ್ವೀಕರಿಸುವುದಿಲ್ಲ. ಆ ಪ್ರಸಾದ ಕೇವಲ ಕಾಶಿಯ ಕಾಯಿ ಕಾಡಿನ ಸೊಪ್ಪಾದರೂ ಕೂಡ ನಡೆಯುತ್ತದೆ. ಅಂದರೆ ಇಲ್ಲಿ ಅಂತಹ ಮೋಸದಿಂದ ತಂದಂತಹ ಆಡಂಬರದಿಂದ ಮಾಡುವಂತಹ ಭಕ್ತಿ ನೈವೇದ್ಯಗಳನ್ನು ದೇವರು ಸ್ವೀಕರಿಸುವುದಿಲ್ಲ. ಕಪಟತನದಿಂದ ವಂಚಿಸ ವಂಚಿಸಿ ತಂದಂತಹ ದ್ರವ್ಯದಿಂದ ಪ್ರಸಾದ ನೀಡಿದರೆ ಅದು ನೈವೇದ್ಯವೆನಿಸುವುದಿಲ್ಲ, ಅದು ದಂದುಗದ ಓಗರವಾಗಿ ಬಿಡುತ್ತದೆ. ಈ ಪ್ರಸಾದವು ಕೇವಲ ಕಾಶಿಯ ಕಾಯಿ ಕಾಡಿನ ಸೊಪ್ಪಾದರೂ ನಡೆಯುತ್ತದೆ. ಕಾಶಿಯ ಕಾಯಿ ಅನ್ನುವಂತಹ ಒಂದು ಹೇಳಿಕೆಯನ್ನು ಕೊಡ್ತಾರೆ ಇಲ್ಲಿ. ಆ ಕಾಡಿನ ಸೊಪ್ಪು ಇದೆ ನೋಡಿ, ಅದಾದರೂ ತೊಂದರೆ ಇಲ್ಲ. ಕಾಶಿಯಲ್ಲಿರುವಂತಹ ಕಾಡಿನ ಸೊಪ್ಪಾದರೂ ತೊಂದರೆ ಇಲ್ಲ. ತ್ರಿಕರಣ ಶುದ್ಧವಾಗಿ, ಭಾವಶುದ್ಧವಾಗಿ, ಸತ್ಯದಿಂದ ಕೂಡಿದ್ದು ಅದನ್ನು ತಂದು ಕೊಟ್ಟರೂ ಕೂಡ ಅದು ಪ್ರಸಾದವಾಗುತ್ತದೆ. ಅಂದರೆ ಅದು ತ್ರಿಕರಣ ಶುದ್ಧವಾಗಿರಬೇಕು. ಸೊಪ್ಪನ್ನು ತಂದು ಕೊಟ್ಟರೂ ಕೂಡ ಶಿವ ಅದನ್ನು ಸ್ವೀಕರಿಸಿ ಬಿಡ್ತಾನೆ. ಅಂದರೆ ನಿಷ್ಠೆಯಿಂದ ದುಡಿದು ತಂದಂತಹ ದ್ರವ್ಯವಷ್ಟೇ ಜಂಗಮಕ್ಕೆ ಅರ್ಪಿತವಾಗಬೇಕು, ಶಿವನಿಗೆ ಅರ್ಪಿತವಾಗಬೇಕು. ಕಾಯಕ ದಾಸೋಹದ ಮಹತ್ವ ಅಂದರೆ ಯಾರು ತಿಳ್ಕೊಂಡಿರ್ತಾರೋ ಅದು ಯಾವ ವ್ಯಕ್ತಿಯ ಒಳಗಿರಬೇಕು ಅನ್ನುವಂಥದ್ದು. ಅಂದರೆ ಇದು ತಿಳಿದು ತಿಳಿದು ಮಾಡುವಂತಹ ಪೂಜೆ, ತಿಳಿವಿಲ್ಲದೆ ಯಾರ್ಯಾರದೋ ಹಣವನ್ನು ದೋಚಿ ತಂದು ಮಾಡುವಂತಹ ಆಡಂಬರದ ಪೂಜೆ ಇದೆಯಲ್ಲ, ಅದನ್ನು ಒಪ್ಪುವುದಿಲ್ಲ. ಕಾಡಿನ ಸೊಪ್ಪನ್ನು ತಂದು ಕೂಡ, ಕಾಶಿಕಾಯಿ ಕಾಡಿನ ಸೊಪ್ಪಾದರೂ ತಂದರೂ ಕೂಡ ಅದು ತ್ರಿಕರಣ ಶುದ್ಧವಾಗಿ ಶಿವನಿಗೆ ಅರ್ಪಿಸಿದರೆ ಅದನ್ನು ಶಿವ ಬಹಳ ಸಂತೋಷದಿಂದ ಸ್ವೀಕರಿಸ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಕಾಯಕ ಜಂಗಮ ಜಂಗಮ ದಾಸೋಹದ ಮಹತ್ವವನ್ನು ಅರಿತವರಿಗೆ ಈ ಪೂಜೆ ಪುಣ್ಯಗಳ ಅಗತ್ಯವೇ ಇಲ್ಲ. ಅಂದರೆ ಇದನ್ನು ತ್ರಿಕರಣ ಶುದ್ಧವಾಗಿ ಮಾಡಬೇಕು, ಭಾವಶುದ್ಧವಾಗಿ ಮಾಡಬೇಕು ಅನ್ನುವಂಥದ್ದನ್ನೇ ಇಲ್ಲಿ ನುಲಿಯ ಚಂದಯ್ಯ ಈ ಭಾಗದಲ್ಲಿ ಹೇಳ್ತಾರೆ. ಮುಂದಿನ ಭಾಗ ನೋಡಿ. ಜಲಚರಕೇಕೆ ತೆಪ್ಪದ ಹಂಗು, ವಿಹಂಗಕೇಕೆ ಅಡಿವೆಜ್ಜೆಯ ಮೆಟ್ಟು, ಮಧುರ ರಸಕ್ಕೇಕೆ ಮೇಲಪ್ಪ ಸಿಹಿ, ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು, ದಾಸೋಹವನರಿದು ಮಾಡುವಂಗೆ ಇನ್ನಿತರ ಪೂಜೆ ಪುಣ್ಯ, ಚೆನ್ನ ಬಸವಣ್ಣ ಪ್ರಿಯ ಚಂದ್ರೇಶ್ವರ ಲಿಂಗಕ್ಕೆ ಎಡೆರೆಪಿರಲ್ಲ. ಅಂದರೆ ಇಲ್ಲಿ ನೀರಿನಲ್ಲಿ ಜಲಚರಗಳು, ನೀರಿನ ನೀರಿನಲ್ಲಿ ವಾಸ ಮಾಡುವಂತಹ ಯಾವುದೇ ಒಂದು ಜೀವಿಗಳು ಇರಬಹುದು, ಮೀನು ಇರ್ಬೋದು, ಮೊಸಳೆ ಇರ್ಬೋದು, ಅಥವಾ ಇನ್ನಿತರ ನೀರಿನಲ್ಲಿ ವಾಸ ಮಾಡುವಂಥ ಆಮೆ ಇರ್ಬೋದು, ಯಾವುದು ಇರ್ಬೋದು, ನೀರ ಹಕ್ಕಿಗಳು ಇರ್ಬೋದು. ಅವುಗಳಿಗೆ ಇಲ್ಲಿ ನುಲಿಯ ಚಂದಯ್ಯ ವಚನಕಾರ ಕೇಳ್ತಾನೆ, ಇವುಗಳಿಗೆಲ್ಲ ತೆಪ್ಪದ ಹಂಗು ಯಾಕೆ? ತೆಪ್ಪ ಬೇಕಂತಿಲ್ಲ, ದೋಣಿ ಬೇಕಂತಿಲ್ಲ. ನೀರಿನಲ್ಲೇ ಓಡಾಡುವಂತಹ, ನೀರಿನ ಒಳಗೆ ಓಡಾಡುವಂತಹ ಶಕ್ತಿಯನ್ನು ಹೊಂದಿರುವಂತಹ ಈ ಜೀವಿಗಳಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಈಜಾಡಿಕೊಂಡು ಹೋದ್ರಾಯಿತು. ಅವುಗಳಿಗೇನು ದೋ ದೋಣಿಯ ಹಂಗು ಇಲ್ಲ, ದೋಣಿ ಬೇಕಂತಿಲ್ಲ. ಹಾಗೆ ವಿಹಂಗಕ್ಕೇಕೆ ಅಡಿವೆಜ್ಜೆಯ ಮೆಟ್ಟು. ವಿಹಂಗ ಅಂದರೆ ಹಕ್ಕಿಗಳು. ಹಕ್ಕಿಗಳಿಗೆ ನಡೆದಾಡುವ ಮೆಟ್ಟುಗಳು ಯಾಕೆ, ಪಾದರಕ್ಷೆಗಳು ಯಾಕೆ? ಅವುಗಳು ಹಾರಿ ಹೋಗ್ತವೆ, ಮಣ್ಣಿನಲ್ಲಿ ನಡ್ಕೊಂಡು ಹೋಗುವುದಿಲ್ಲ. ನೆಲದಲ್ಲಿ ಮೆಟ್ಟು ಯಾವುದಕ್ಕೆ? ಕಲ್ಲು ಮುಳ್ಳುಗಳಿಂದ ಆಶ್ರಯ ಪಡಿಬೇಕು ಅಂತ, ಅವುಗಳೆಲ್ಲ ಚುಚ್ಚಬಾರದು ಅಂತ ಮೆಟ್ಟು ಹಾಕೊಳ್ಳುವಂಥದ್ದು, ನಾವು ಪಾದರಕ್ಷೆಯನ್ನು ಹಾಕೊಳ್ಳುವಂಥದ್ದು. ಈ ವಿಹಂಗಗಳು ಹಾರುವಂತಹ ಶಕ್ತಿ ಆಕಾಶದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾರಿಕೊಂಡು ಹೋಗಬಹುದು. ಅವುಗಳಿಗೇನು ಮೆಟ್ಟಿನ ಹಂಗಿಲ್ಲ, ಪಾದರಕ್ಷೆಯ ಹಂಗಿಲ್ಲ. ಹಾಗೆ ಮಧುರ ರಸಕ್ಕೇಕೆ ಮೇಲಪ್ಪ ಸಿಹಿ. ಮಧುರ ರಸ ಅಂದರೆ ಜೇನು. ಆ ಜೇನಿಗೆ ಜೇನಿನಲ್ಲೇ ಗುಣ ಇದೆ, ಸಿಹಿಯ ಗುಣ ಇದೆ. ಅವುಗಳಿಗೆ ಮತ್ತೆ ಬೆಲ್ಲ ಹಾಕಬೇಕಂತಿಲ್ಲ ಅಥವಾ ಸಕ್ಕರೆ ಹಾಕಬೇಕಂತಿಲ್ಲ. ಅವುಗಳಲ್ಲೇ ಅದರಲ್ಲೇ ಆ ತುಪ್ಪ, ಜೇನುತುಪ್ಪದಲ್ಲಿಯೇ ತನ್ನದೇ ಆದಂತಹ ಸಿಹಿಯ ಗುಣವಿರುವಾಗ ಬೇರೆ ಸಿಹಿಯ ಅಗತ್ಯವಿಲ್ಲ. ಹಾಗೆ ಕಲ್ಪವೃಕ್ಷಕ್ಕೇಕೆ ಕಾಲದ ಹಂಗು. ಕಲ್ಪವೃಕ್ಷಕ್ಕೆ ಕಾಲದ ಹಂಗುಗಳು ಇಲ್ಲ. ಯಾಕಂದರೆ ಅದು ತನ್ನಷ್ಟಕ್ಕೆ ಬೆಳೀತಾ ಬೆಳೀತಾ ಹೋಗ್ತದೆ, ಬೆಳೆದು ನಿಂತು ಬಿಡುತ್ತದೆ ಅದು. ಅದಕ್ಕೇನು ಇಂತಹ ಕಾಲ, ಇಂತಹ ಕಾಲದಲ್ಲಿ ನಾನು ಸತ್ತು ಹೋಗಬೇಕು ಇಲ್ಲ, ಅದಕ್ಕೆ ಯಾವುದೇ ಕಾಲದ ಹಂಗು ಇಲ್ಲ. ಅಥವಾ ಚಳಿಗಾಲ ಇರ್ಬೋದು, ಮಳೆಗಾಲ ಇರ್ಬೋದು, ಅಥವಾ ಸೆಕೆಗಾಲ ಇರ್ಬೋದು, ಎಲ್ಲವೂ ಒಂದೇ. ಅದಕ್ಕೆ ಎಲ್ಲವನ್ನೂ ಎದುರಿಸಿ ಬಿಡ್ತದೆ ಅದು. ಹಾಗಾಗಿ ಇಷ್ಟು ಮೂರನೇ ಉದಾಹರಣೆ ಕೊಟ್ಟು, ನಾಲ್ಕನ್ನ ಉದಾಹರಣೆ ಕೊಟ್ಟು ನುಲಿಯ ಚಂದಯ್ಯ ವಚನಕಾರ ಹೇಳ್ತಾರೆ, ದಾಸೋಹವನ್ನು ಅರಿದು ಮಾಡುವಂಗೆ ಇನ್ನಿತರ ಪೂಜೆ ಪುಣ್ಯ. ಅಂದರೆ ದಾಸೋಹವನ್ನು ಯಾಕೆ ನಾನು ಮಾಡ್ತಾ ಇದ್ದೇನೆ, ಈ ಪೂಜೆಯನ್ನು, ಶಿವ ಪೂಜೆಯನ್ನು ಯಾವುದಕ್ಕೆ ಮಾಡ್ತೇನೆ? ಇದನ್ನು ಕಾಯಕ ತತ್ವ, ದಾಸೋಹ ತತ್ವ, ಜಂಗಮ ತತ್ವ, ಗುರು, ಲಿಂಗ, ಜಂಗಮ ಇವುಗಳನ್ನೆಲ್ಲ ಅರಿದು ಮಾಡುವವನಿಗೆ, ಪೂಜೆಯನ್ನು ಮಾಡುವವನಿಗೆ ಇನ್ನಿತರ ಪೂಜೆಯಿಂದ ಬರುವಂತಹ ಪುಣ್ಯದ ಹಂಗೇಕೆ? ಯಾಕಂದರೆ ಇಂತಹ ಪೂಜೆಗಳಿಂದ ಅವನಲ್ಲಿ ಪುಣ್ಯವು ಬಂದು ಬಿಡ್ತದೆ, ಬೇರೆ ಪೂಜೆಗಳು ಬೇಕಂತಿಲ್ಲ, ಅವನು ನಿಷ್ಠೆಯಿಂದ ಮಾಡ್ತಾನೆ. ಯಾರಿಗೆ ಈ ದಾಸೋಹವನ್ನು ಅರಿತವನು ಯಾರಿದ್ದಾನೋ ಅವನಿಗೆ ಡಾಂಭಿಕ ಭಕ್ತಿ ಇರ್ಬೋದು, ಇಂತಹ ಪೂಜೆಯ ಹಂಗುಗಳು ಇಲ್ಲವೇ ಇಲ್ಲ. ಇದರ ಮುಖಾಂತರ ಅಂದರೆ ಇಲ್ಲಿ ಈ ಚನ್ನಬಸವಣ್ಣ ಪ್ರಿಯ ಚಂದ್ರೇಶ್ವರ ಲಿಂಗಕ್ಕೆ ಎಡರೆ ಪೆರಿಲ್ಲ. ಚನ್ನಬಸವಣ್ಣ ಪ್ರಿಯ, ಚನ್ನಬಸವಣ್ಣನ ಪ್ರಿಯನಾದಂತಹ ಈ ಚಂದೇಶ್ವರ ಇದ್ದಾನಲ್ಲ, ಚಂದೇಶ್ವರ ಲಿಂಗ ಇದೆಯಲ್ಲ, ಅವನಿಗೆ ಈ ಪ್ರಿಯ ಚಂದೇಶ್ವರ ಲಿಂಗ ದಾಸೋಹವನ್ನು ಅರಿಯದ ಎಡೆಯೇಕೆ? ಈ ಚಂದೇಶ್ವರ ಲಿಂಗವನ್ನು ದಾಸೋಹವನ್ನು ಅರಿತರೆ ಸಾಕು, ಬೇರೆ ಎಡೆ ಬೇಕಂತಿಲ್ಲ. ಎಡೆ ಅಂದರೆ ನೈವೇದ್ಯ, ಎಡೆರೆ ಪಿರಿಲ್ಲ ಅಂದರೆ ಬೇರೆ ಈ ಲಿಂಗಕ್ಕೆ, ಚಂದ್ರೇಶ್ವರ ಲಿಂಗಕ್ಕೆ ಬೇರೆ ಯಾವುದು ನೈವೇದ್ಯವನ್ನು ನೀಡಬೇಕಾಗಿಲ್ಲ. ಅಂದರೆ ಎಲ್ಲವೂ ಕೂಡ ಅಲ್ಲಿ ಸಾಧ್ಯವಾಗಿ ಬಿಡ್ತದೆ. ಇಂತಹ ಡಾಂಬಿಕ ಭಕ್ತಿ ಬೇಕಾಗಿಲ್ಲ, ಪರಿಶುದ್ಧವಾದಂತಹ ಭಕ್ತಿ ಒಂದೇ ಸಾಕು. ಇದೇ ಒಂದು ಗುರುಲಿಂಗ ಜಂಗಮ ಅನ್ನುವಂಥದ್ದು, ದಾಸೋಹ ಅನ್ನುವಂಥದ್ದು. ಇದನ್ನು ಯಾರು ಅರಿತಿರುತ್ತಾರೋ ಆತನಿಗೆ ಪುಣ್ಯಗಳು ಬರ್ತವೆ ಹೊರತು ಬೇರೆ ಪೂಜೆ ಪುಣ್ಯಗಳು ಬೇಕಾಗಿಲ್ಲ ಅನ್ನುವಂಥದ್ದನ್ನು ಇಲ್ಲಿ ಕವಿ ವಚನಕಾರ ನುಲಿಯ ಚಂದಯ್ಯ ಈ ವಚನದಲ್ಲಿ ಹೇಳ್ತಾರೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ನುಲಿಯ ಚಂದಯ್ಯ ಬರೆದಂತಹ ವಚನಗಳು ಮುಕ್ತಾಯವಾಗ್ತದೆ. ಇದಕ್ಕೆ ಪೂರಕವಾಗಿ ಪ್ರಶ್ನೆಗಳು ಈ ರೀತಿ ಬರ್ತವೆ ನೋಡಿ. ಹಾಗೆ ಸಂದರ್ಭ, ಗುರುಲಿಂಗ ಜಂಗಮಕ್ಕೆ ಮಾಡುವುದೇ ಶಿವಪೂಜೆ. ಎರಡನೇದು, ಚಾಪಕಪಿದ ಕಾಯ ಕೂಡಿ ಹಿಡಿದು ಎಸೆಯಬಹುದೇ? ಮೂರನೇದು, ಲಿಂಗವಾದರೂ ಕಾಯಕದಿಂದಲೇ ಶಿಲೆಯ ಕುರುಹು ಹರಿವುದು. ನಾಲ್ಕನೇದು, ನಿನ್ನಾಸೆಯ ವೇಷದ ಪಾಶಕ್ಕೆ ನೀನೇ ಹೋಗು. ಐದನೇದು, ಕಾಶಿಯ ಕಾಯಿ ಸೊಪ್ಪಾಯಿತ್ತಾದರೂ ಕಾಯಕದಿಂದ ಬಂದುದು ಲಿಂಗಾರ್ಪಿತ. ಆರನೇದು, ದಾಸೋಹವನರಿದು ಮಾಡುವಂತೆ ಇನ್ನೇತರ ಪೂಜೆ ಪುಣ್ಯ. ಇನ್ನು ಒಂದು ಅಂಕದ ಪ್ರಶ್ನೆ ನೋಡಿ, ಶಿವಪೂಜೆ ಯಾವುದು? ಉತ್ತರ, ಭಾವಶುದ್ಧ ಕಾಯಕದಿಂದ ಗುರುಲಿಂಗ ಜಂಗಮಕ್ಕೆ ಮಾಡುವುದು ಶಿವಪೂಜೆ. ಎರಡನೇ ಪ್ರಶ್ನೆ, ಮಾತಿಗೆ ಮಾಡುವ ಪೂಜೆ ಯಾರಿಗೆ ಒಪ್ಪದು? ಉತ್ತರ, ಚಂದೇಶ್ವರ ಲಿಂಗಕ್ಕೆ. ಐದು ಮೂರನೆಯ ಪ್ರಶ್ನೆ, ಸತ್ಯಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಏನಿರಬೇಕು? ಉತ್ತರ, ಸತ್ಯಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತನಿಷ್ಠೆ ಇರಬೇಕು. ಮುಂದಿನ ಪ್ರಶ್ನೆ, ಹೇಮದಾಸಿಗೆ ದ್ರವ್ಯವನ್ನು ಹಿಡಿದರೆ ಏನಾಗುತ್ತದೆ? ಉತ್ತರ, ನಷ್ಟವಾಗುತ್ತದೆ. ಲಿಂಗಾರ್ಪಿತ ಯಾವುದು? ಉತ್ತರ, ಕಾಯಕದಿಂದ ಬಂದುದು. ಮುಂದಿನ ಪ್ರಶ್ನೆ, ಲಿಂಗಕ್ಕೆ ಸಲ್ಲದ ನೈವೇದ್ಯ ಯಾವುದು? ಉತ್ತರ, ದಂದುಗದೋಗರ ಲಿಂಗಕ್ಕೆ ಸಲ್ಲದ ನೈವೇದ್ಯ. ಮುಂದಿನ ಪ್ರಶ್ನೆ, ಜಂಗಮ ಲಿಂಗಕ್ಕೆ ಮಾಟ ಯಾವುದು? ಉತ್ತರ, ದಾಸೋಹ ಮಾಡುವುದು. ಕೊನೆಯ ಪ್ರಶ್ನೆ, ಕಲ್ಪವೃಕ್ಷಕ್ಕೆ ಯಾವುದರ ಹಂಗಿಲ್ಲ? ಉತ್ತರ, ಕಾಲದ ಹಂಗಿಲ್ಲ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಪ್ರಶ್ನೋತ್ತರವೂ ಕೂಡ ಮುಕ್ತಾಯವಾಗ್ತದೆ. ಮುಂದೆ ಏನಾದರೂ ಈ ವಚನಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂತ ಏನಾದರೂ ನಿಮಗೆ ಏನಾದರೂ ಬೇಕಾಗಿದ್ದಲ್ಲಿ ಒಂದು ಕಮೆಂಟ್ ಮಾಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.